ಒಂದು ಮದುವೆ ಅಂದ್ರೆ ಹುಡುಗ ಹುಡುಗಿ ಮಧ್ಯೆ ಆಗೋದಿಲ್ಲ, ಅದು ಅವರ ಎರಡು ಫ್ಯಾಮಿಲಿಗಳ ಮಧ್ಯೆ ಉಳಿತಕ್ಕಂತ ಒಂದು ಸಂಬಂಧ. ಅದನ್ನ ಎಕ್ಸ್ಟೆಂಡ್ ಮಾಡಿ ಹೇಳ್ತಾನೆ, ಇವತ್ತಿಗೂ ಇದೆ. ಏ ಇವ್ ನಮ್ಮೂರ್ ಅಳಿಯ ಕಣೋ ಅಂತ ಹೇಳ್ತಾನೆ. ನನಗೆ ಹೇಳಿದ್ರು, ನಾನು ಅವರೇ ನೋಡಿರ್ಲಿಲ್ಲ, ಮೊನ್ನೆನೇ ಫಸ್ಟ್ ಟೈಮ್ ಹೋಗಿದ್ದು. ಅರ್ಧ 25 ವರ್ಷ, this year I am celebrating 25 years of my marriage anniversary. So 25 ವರ್ಷಕ್ಕೆ ನಾನು ನಮ್ಮ ಶ್ರೀಮತಿ ಅವ್ರ ಊರಿಗೆ ಹೋಗಿರ್ಲಿಲ್ಲ. ಈಗ ಯಾರು ಇಲ್ಲವೂ ಇಲ್ಲ, except one small property that we have that has been given to one of the relatives of my wife. ಅವರ ಯಂಗೆಸ್ಟ್ ಚಿಕ್ಕಪ್ಪಂಗೇನೋ ಕೊಟ್ಟಂಗಿದ್ದಾರೆ. ಅವರು ಅದನ್ನು ಉಪಯೋಗ ಉಳಿಸ್ಕೊಂಡಿಲ್ಲ, ಅದು ಯಾರಿಗೋ ಹೋಗ್ಬಿಟ್ಟಿದೆ ಈಗ. ಅದು ಯಾರಿಗೋ ಅಂದ್ರೆ ಸುಮ್ಮನೆ ಹಾಗೆ ಇದ್ದಾರೆ. ನನ್ನ ವೈಫ್ ತೋರಿಸುದು ಇದೇ ನಮ್ಮ ಜಮೀನು ಅಂತ ವಾಪಸ್ ಬರುವಾಗ. ಅದೇನೋ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇತ್ತು, ಅದ್ರ ಪುನರುತ್ಥಾನ ಇತ್ತು, ಅದಕ್ಕೆ ಹೋಗಿದ್ದೆ. ಹೋದ್ರೆ ಅಲ್ಲಿ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ ನನ್ನ ನಮ್ಮೂರ ಅಳಿಯ ಅಂತ. Maybe because I am the judge of the High Court. If I have to be one among the ಹೇಳ್ತಿದ್ರು ಬಿಡ್ತಿದ್ರು, what ever it is. ಅವ್ರ ಮುಂದೆ ಅದನ್ನ ಎಕ್ಸ್ಟೆಂಡ್ ಹಂಗ್ ಮಾಡ್ತಾರೆ. ಹಾಗಿತ್ತು ಸಂಬಂಧ. ದಶಜ್ಞಾತಿಗಳು ಅಂತ ಅನ್ನೋದು ಯಾತಕ್ಕೆ? ದಶಜ್ಞಾತಿಗಳು ಅಂತ ಕರ್ಸ್ಕೊಳ್ಳೋದೆ ಅದಕ್ಕೋಸ್ಕರ. ಅವ್ರು ಏನೂ ಮಾಡಿಲ್ದಲ್ನೇ ಇರ್ಬೋದು. ಅವ್ರು ಸತ್ರೆ ನಮ್ಗೆ 10 ದಿನ ಸೂತ್ಕ, ಅವ್ರ ಮನೇಲಿ ಯಾರು ಹುಟ್ಟಿದ್ರೆ 10 ದಿನ ನಮ್ಗೆ ಪುರುಡು, ಪೂಜೆ ಮಾಡೋ ಹಾಗಿಲ್ಲ. ಅದನ್ನೇ ಮುಂದೆ ಅವ್ರು ಹೇಳ್ಕೊತಾರೆ, Shastraic injunction means daily worship of Balmuri Shankha. ಇವೆಲ್ಲ ಇತ್ತು ಅವ್ರ ಮನ್ಲಿ, ಬಹಳ ವಿಶೇಷವಾಗಿತ್ತು. ಶ್ರೋತ್ರಿಯವಾಗಿ ಬದುಕ್ದವ್ರು. ಅಲ್ಲ, ಶ್ರೋತ್ರಿಯವಾಗಿ ಬದುಕ್ತವ್ರು, ಶ್ರೋತ್ರಿಯವಾಗಿ ಬದುಕಿದ್ದಾರೆ, ಎಲ್ಲ ಮಾಡಿದ್ದಾರೆ, ಆಗಿದೆ. ಭಗವಂತ ಅವ್ರಿಗೆ ಅತ್ಯುನ್ನತವಾಗಿರ್ತಕ್ಕಂಥ ವೆಲ್ತು ಹೆಲ್ತು ಎಲ್ಲ ಕೊಟ್ಟಿದ್ದ, ಉತ್ತಮವಾಗಿರ್ತಕ್ಕಂಥ ಮಕ್ಕಳನ್ನ ಕೊಟ್ಟಿದ್ದ, ಬುದ್ಧಿವಂತರಾಗಿರ್ತಕ್ಕಂಥ ಮಕ್ಕಳನ್ನ ಕೊಟ್ಟಿದ್ದ, ಎಲ್ಲ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ. No, the question is only ego, nothing more than that. Maybe all of them are well settled, we do not know. That does not mean that they should not get what they are entitled. I am aware of that fact. ಏನಾಗ್ಬಿಟ್ಟಿದೆ ಅಂತಂದ್ರೆ, ಈ ಗೊಂದಲಗಳೆಲ್ಲ ಆದಾಗ ಗುರುಗಳ ಹತ್ರ ಹೋದ್ರು. Each one had their own ideas, so they went to their common guru whom they respected, all of them respected. So they ಗುರುಗಳು said, I will divide it, okay, this is what it is. ಇವರೆಲ್ಲ ನೀವೆಲ್ಲ ಮಕ್ಕಳು, ನೀವು ಹಿಂಗೆಲ್ಲ ಕಿತ್ತಾಡಬಾರ್ದಪ್ಪ, ನಾನು ಹೇಳೋದಕ್ಕೆ ಒಪ್ಕೊಂಡ್ರೆ ನೀವು all right, this is what I want to do. So he said, that was reduced into writing. As per that I have divided the jewels ಅಂದ್ರು. So estoppel if any, it is firstly on the plaintiff for having taken. ಇದನ್ನ ಡಿನೈ ಮಾಡೋದಿಲ್ಲ. ಇದನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಈಗ
ಪೇ ಮಾಡಿದ್ರೆ
ಆಲ್ ರೈಟ್, ನೋಡೋಣ ಅದನ್ನು, that we shall see. ಸಾಧಾರಣವಾಗಿ ನನಗೆ ತಿಳಿದ ಮಟ್ಟಿಗೆ ಜ್ಯುವೆಲ್ಸ್ ಎಲ್ಲ ಸೊಸೆಯರ್ಗೆ ಹೋಗ್ತಕ್ಕಂಥ ಪದ್ಧತಿ. ಹೆಣ್ಮಕ್ಳಿದ್ರೆ ಸೊಸೆಯರ್ಗೆ ಹೆಣ್ಮಕ್ಳಿಗೆ ಅಂತ.
ಅಲ್ಲ, ಅದು ಸಾಧಾರಣವಾದ ಪದ್ಧತಿ. ಪ್ರಾಪರ್ಟಿನೆಲ್ಲ ಕೊಡುವಾಗ ಅವ್ರಿಗೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ, ಇವರು ಸ್ವಲ್ಪ ಓಡಾಡ್ರಿತ್ತು ಅಂತಂದ್ರೆ ಲೈಫ್ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ಬಿಟ್ಟು ಗಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೋಗ್ಬೇಕು ಅಂತ ಬರ್ದಿಟ್ಟಿರ್ತಾರೆ. If I tomorrow if I have to execute the will, I would only say that for myself and my wife, if I to execute, either of the spouses survive ಆಗೋ ತನಕ ಅವ್ರ ಲೈಫ್ ಇಂಟ್ರೆಸ್ಟ್, ಬಾಡಿಗೆ ಭತ್ತೆ ಇತ್ಯಾದಿಗಳನ್ನೆಲ್ಲ ತಗೊಳ್ಬೇಕು, ನಂತರ ಮಕ್ಳಿಗೆ ಹೋಗ್ಬೇಕು ಅಂತ. ಅವಾಗ ಮಕ್ಕಳು ಪ್ರಾಪರ್ಟಿ ಇದೆ, ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದೆ ಅಂತಂದ್ರೆ ಯಾರು ಉಳ್ಕೋತಾರೋ ಅವ್ರನ್ನ ಗೌರವವಾಗಿ ನೋಡ್ಕೋತಾರೆ. ಇಲ್ಲದಿದ್ರೆ ಕಾಲ್ ಕಸಕ್ಕಿಂತ ಕಡೆಯಾಗ ಒಂದು ರೂಮ್ ಕೊಟ್ಬಿಟ್ಟು ಅಲ್ಲಿರು ಅಂತ ಹೇಳ್ತಾರೆ. ಯಾರು ನೆಂಟರು ಬಂದ್ರೆ, ನನ್ನ ಫ್ರೆಂಡ್ಸ್ ಬಂದ್ರೆ ನೀವು ಹೊರಗೆ ಬರ್ಕೊಡ್ದು, ಅವ್ರು ಹೋದ್ಮೇಲೆ ಒಳಗ್ ಬರ್ಬೇಕು, ನೀನ್ ಹಳೆ ಕಾಲದವಳು, ನೀನ್ ಮಧ್ಯ ಬಂದು ತೋರಿಸ್ಕೊಡುದು ಮೂಗ್ನ. All restrictions are there, no? ನಿನ್ಗೆ ಅಲ್ಲಿ ರೂಮ್ಗೆ ಊಟ ಕಳ್ಸಲಾಗುತ್ತೆ, ನೀನ್ ಡೈನಿಂಗ್ ಟೇಬಲ್ ಬಂದು ಕೂತ್ಕೋಕೂಡ್ದು. Values have eroded, no? So therefore these things are bound to be there. No, we are not here to give lecture on all those things. It is their will and wish. Legally ಎಷ್ಟಿದೆ ಅಷ್ಟು ನೋಡ್ಕೊಂಡು. ಏನಾದ್ರು if you want to file a synopsis, you are at liberty to do so. In fact, both sides. All of ಆಮೇಲೆ ಅವ್ರು ಇನ್ಯಾರು ಕಂಟೆಸ್ಟಿಂಗ್ ರೆಸ್ಪಾಂಡೆಂಟ್ಸ್ ಇದ್ರೆ ಅವ್ರೇನಾದ್ರು ಕೊಡೋದಿದ್ರೆ ಅವ್ರು ಕೊಡ್ಲಿ, ಇನ್ಯಾರು ಇಲ್ಲ ಅಂದ್ರೆ ನನ್ನ I will reserve it. ತಮ್ದೇನಾದ್ರು reply ಇದ್ರೆ kindly file the written submissions, please.
I will do that, my lord, I will do that.
Kindly file the written submissions because I have got other matters also today.
I do that, I will.
Paucity of time will not permit me to give you further oral audio.
We'll file written submissions.
ಆಮೇಲೆ ಇನ್ಯಾರು ನಿಮ್ಮ ಇದ್ರೆ ಅವ್ರು ಯಾರು ಹಾಕೋದು? ಆಲ್ ರೈಟ್, ಹಾಕಿ, ತೊಂದರೆ ಇಲ್ಲ, ತೊಂದರೆ ಇಲ್ಲ. This matter, if time permits, I may write it in before the roster ends, or I take it in the vacation and then do it, this and the other one. ಅದಕ್ಕೆ you can file it 28, 29 ಅಷ್ಟೊತ್ತಿಗೆ ಹಾಕಿದ್ರು ನಡೆಯುತ್ತೆ.